ಫ್ರೆಂಡ್ಸ್, ಹಲೋ, ಹೇಗಿದ್ದೀರಿ? ಚೆನ್ನಾಗಿದ್ದೀರಿ? ನಾವು ತುಂಬ ಚೆನ್ನಾಗಿದ್ದೀವಿ. ಇವತ್ತು ನಾವು ಬಿರಿಯಾನಿ ಮಾಡತ್ತಿದ್ದೇವೆ, ಚಿಕನ್ ಬಿರಿಯಾನಿ ಒಂದು ಕೆ ಜಿದು. ಯಾವ ರೀತಿ ಮಾಡೋಣ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಬನ್ನಿ ಫ್ರೆಂಡ್ಸ್. ಇಲ್ಲಿ ಚಿಕನ್ ತೊಳ್ಕೊಂಡು ಇಟ್ಕೊಂಡಿದ್ದೀವಿ ನೋಡ್ರಿ ಒಂದು ಕೆ ಜಿ. ಈಗ ಒಂದು ಪ್ಯಾಕೆಟ್ ಮೊಸರು ಹಾಕಿದ್ದೀವಿ, ಸಣ್ಣ ಪ್ಯಾಕೆಟು. ಸ್ವಲ್ಪ ಉಪ್ಪು, ಒಂದು ಚಮಚ ಗರಂ ಮಸಾಲ, ಒಂದು ಮಸಾಲ ಧನ್ಯ ಮಸಾಲ ಅದ ನೋಡ್ರಿ ಇದು ಒಂದು ಟೀ ಸ್ಪೂನ್. ಒಂದು ಸ್ವಲ್ಪ ಶಾಜರ ಅವ ನೋಡ್ರಿ ಇವು, ಸ್ವಲ್ಪ ಶಾಜರ, ಒಂದು ನಾಲ್ಕೈದು ಚಕ್ಕೆ, ನಾಲ್ಕೈದು ನವ ಲವಂಗ, ಮೆಣಸು ಅವ ನೋಡ್ರಿ, ಒಂದು ನಾಲ್ಕೈದು ಇಲೈಚಿ, ಒಂದು ಟೀ ಸ್ಪೂನ್ ಅರಿಶಿಣ, ಲಿಂಬು ಹೋಳು ಅದ ನೋಡ್ರಿ ಅದ. ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ನೋಡ್ರಿ ಇವು, ಒಂದು ಐದಾರು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಅಚ್ಚ ಖಾರ ಪುಡಿ ಇದೆ ನೋಡಿ ಫ್ರೆಂಡ್ಸ್. ಇದು ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕೋರು ಖಾರ. ಸ್ವಲ್ಪ ಸೈಎಣ್ಣೆ ಹಾಕ್ಬೇಕು ನೋಡ್ರಿ, ಜಸ್ಟ್ ಆಯ್ತದ ಬಿರಿಯಾನಿ ಹಿಂಗೆ ಸೈಎಣ್ಣೆ ಹಾಕಿದ್ರೆ. ಸ್ವಲ್ಪ ಸೈಎಣ್ಣೆ ಇದು ಬೇರೆ ಥರನೇ ಮಾಡತ್ತಿದ್ದೆ ಫ್ರೆಂಡ್ಸ್ ನಾವು ಬಿರಿಯಾನಿ. ನೋಡ್ರಿ ಕಡಿತನ ತುಂಬ ಚೆನ್ನಾಗಿ ಬರ್ತದೆ. ಇದು ಚೆನ್ನಾಗಿ ಮಿಕ್ಸ್ ಮಾಡಬೇಕಿದು ಪೂರ ಫುಲ್ಲು ಫ್ರೆಂಡ್ಸ್. ಇದು ಈ ರೀತಿ ಆಗ್ಯದ ನೋಡ್ರಿ ಈಗ. ಈಗ ಇದು ಹಿಂಗೆ ಒಂದು ದೊಡ್ಡ ಬೊಗಣಿ ತಗೋರಿ, ಅದ್ರ ಮೇಲೆ ಹಿಂಗೆ ಹಾಕ್ಬೇಕಿದು.
ಯಾವ್ದಾರ ಬಿರಿಯಾನಿ ಮಾಡ್ತೀವಿ ಅದ್ರಾಗ ಹಾಕಿ.
ಇದು ಬಿರಿಯಾನಿ ಯಾವ ಬೊಗಣೆ ಮಾಡ್ತೀವಿ ಅದೇ ಬೊಗಣೆ ಹಾಕ್ಬೇಕಿದು. ಇದು ಬೇರೆ ಥರ ತೋರ್ಸತ್ತಿದೆ ಫ್ರೆಂಡ್ಸ್ ನಿಮಗಿದು.
ಕಚ್ಚಾ ಬಿರಿಯಾನಿ,
ಕಚ್ಚಾ ಬಿರಿಯಾನಿ ಅಂತಾರಂತ ಫ್ರೆಂಡ್ಸ್ ಇದಕ್ಕೆ, ಕಚ್ಚಾ ಬಿರಿಯಾನಿ. ಒಂದು ಸ್ವಲ್ಪ ಹೊತ್ತು ಇದನ್ನ ನೀರಾಗ ಬಿಡ್ಬಿಟ್ಬೇಕು. ಇಲ್ಲಿ ಅಕ್ಕಿ ಹಾಕ್ಲಾಕ ಅಷ್ಟು ನೀರು ಇಟ್ಟಿದ್ದೆ ನೋಡ್ರಿ. ಒಂದು ಕೆ ಜಿ ಅಕ್ಕಿವ, ಒಂದು ಕೆ ಜಿ ಅಕ್ಕಿಗೆ ಇದ್ರಾಗೂ ಸ್ವಲ್ಪ ಶಾಜರ ಹಾಕ್ಬೇಕು ನೋಡ್ರಿ. ಶಾಜರ, ಸ್ವಲ್ಪ ಚಕ್ಕೆ, ಸ್ವಲ್ಪ ಲವಂಗ, ಚಕ್ಕೆ, ಲವಂಗ, ಮೆಣಸು, ಇಲಚ್ಚಿ ಎಲ್ಲ ನೋಡ್ರಿ ಫ್ರೆಂಡ್ಸ್ ಇದ್ರಾಗ.
ಇಲಾಚಿ.
ಇಲ್ಲಿ ಒಂದು ಕೆ ಜಿ ಅಕ್ಕಿ ತೊಗೊಂಡಿದ್ದೆ ನೋಡ್ರಿ. ಒಂದು ಕೆ ಜಿ ಅಕ್ಕಿ ಸ್ವಲ್ಪ ನೆನ್ಯಾಕ ಹಾಕ್ತೇವಂತಿದ್ದು. ಸ್ವಲ್ಪ ನೆಂದ್ರೆ ಮಸ್ತ್ ಬರ್ತವೆ ಬಿರಿಯಾನಿ. ಇಲ್ಲಿ ಚಿಕನ ನೆನೆಲಕ್ಕೆ ಇಟ್ಟಿದ್ದೆ ನೋಡ್ರಿ ಮಿಕ್ಸ್ ಮಾಡಿ. ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕಿದ್ದೆ ನೋಡ್ರಿ, ಇದು ಕೊತ್ತಂಬರಿ ಹಾಕಿದ್ದೆ ನೋಡ್ರಿ. ಇವು ನೀರು ಕಾಯ್ಲಾಕ ಇಟ್ಟೆವು, ಆಮೇಲಿಂದ ಅಕ್ಕಿ ಹಾಕಾರ ನೋಡ್ರಿ. ಈಗ ಇದು ಕಚ್ಚಾ ಬಿರಿಯಾನಿ ಮಾಡತ್ತಿದ್ದೆ ಫ್ರೆಂಡ್ಸ್. ಇದು ಭೀ ಭಾಳ ಮಸ್ತ್ ಆಯ್ತದ ಬಿರಿಯಾನಿ ಫ್ರೆಂಡ್ಸ್. ಇದಾಗ ಅಕ್ಕಿ ಹಾಕಿದೆ ನೋಡ್ರಿ. ಅಕ್ಕಿ ಹಾಕಪರಿ ತೋರ್ಸ್ಲಕ್ಕ ಆಗಿಲ್ಲ ಫ್ರೆಂಡ್ಸ್. ಇದ್ರಾಗ ತೊಳೆದಿಟ್ಕೊಂಡಿದ್ದು ಅಕ್ಕಿ ಇದ್ರೊಳಗೆ ಹಾಕಿದೆ ನೋಡ್ರಿ, ನೆನೆ ಇಟ್ಟಿದ್ದೆ ಫ್ರೆಂಡ್ಸ್. ಇದು ಕುದಿಲಾಕ ಇಟ್ಟಿದ್ದೆ ನೋಡ್ರಿ. ಇದು ಕಚ್ಚಾ ಬಿರಿಯಾನಿ ಮಾಡತ್ತಿದ್ದೆ ಫ್ರೆಂಡ್ಸ್. ಇದ್ರ ಹಸಿ ಎಣ್ಣೆನೇ ಹಾಕಿದ್ದೆವು. ಹಸಿ ಎಣ್ಣೆ ಹಾಕಿ ಹಿಂಗೆ ಕುದಿಲಾಕ ಇಟ್ಟಿದ್ದೆ ನೋಡ್ರಿ.
ಇದ್ರ ಒಳಗೆ ಈಗ ಅನ್ನ ಹಾಕ್ಬೇಕು ನೋಡ್ರಿ. ಕಚ್ಚಾ ಬಿರಿಯಾನಿ ಅಂತಾರೆ ಫ್ರೆಂಡ್ಸ್ ಇದಕ್ಕೆ.
ಫಿಫ್ಟಿ ಪರ್ಸೆಂಟ್ ಕುದಿಬೇಕು. ಫಿಫ್ಟಿ ಪರ್ಸೆಂಟ್ ಕುದಿಬೇಕು ಅಕ್ಕಿ ಹಾಕಿ.
ಫಿಫ್ಟಿ ಪರ್ಸೆಂಟ್ ಕುದ್ಮ್ಯಾಕ ಇದ್ರೊಳಗೆ ಹಾಕ್ಬೇಕು ನೋಡ್ರಿ.
ಅಕ್ಕಿ ಕುದಿಬೇಕು.
ಸುತ್ತಮುತ್ತ ಹಿಂಗೆ ರೋಡ್ ಶೇಪಾಗಿ ಅಕ್ಕಿ ಹಾಕಬೇಕು. ಒಂದು ಸಲ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರ್ತದೆ, ಭಾಳ ಸೂಪರ್ ಬರ್ತದೆ ಬಿರಿಯಾನಿ. ಕಚ್ಚಾ ಬಿರಿಯಾನಿ ಇದ್ರ ಹೆಸರು ಫ್ರೆಂಡ್ಸ್. ಇದಾಗ ಸ್ವಲ್ಪ ಕಲರ್ ಹಾಕಿದೆ ನೋಡಿ, ಫುಡ್ ಕಲರು. ಮತ್ತು ಸ್ವಲ್ಪ ಮ್ಯಾಲೆ ಅನ್ನ ಹಾಕ್ಲತ್ತಿದ್ದೆ ನೋಡ್ರಿ. ಆಯ್ತು, ಮ್ಯಾಲೆ ಸ್ವಲ್ಪ ಫುಡ್ ಕಲರ್ ಹಾಕ್ಬೇಕು ನೋಡ್ರಿ. ಮತ್ತು ಮ್ಯಾಲೆ ಭೀ ಸ್ವಲ್ಪ ಹಾಕ್ಬೇಕು. ಬುಡ್ದಾಗ ಸ್ವಲ್ಪ ಹಾಕಿದೆ, ಮತ್ತು ಮ್ಯಾಲೆ ಸ್ವಲ್ಪ ಹಾಕ್ಬೇಕು. ಸ್ವಲ್ಪ ಮ್ಯಾಲೆ ಕೊತ್ತಂಬರಿ ಸೊಪ್ಪು ಹಾಕಬೇಕು. ಮತ್ತು ಸ್ವಲ್ಪ ಸ ಎಣ್ಣೆ ಹಾಕ್ಬೇಕು ನೋಡ್ರಿ. ಮೇಲೆ ಎಣ್ಣೆ ಹಾಕ್ಬೇಕು ಸ್ವಲ್ಪ. ಎಷ್ಟು ಮಸ್ತಾಗಿ ಕಾಣತ್ತೆ ನೋಡಿ ಕಲರ್ ಕಲರ್. ಈಗ ಇದು ಮುಚ್ಬೇಕು ಮ್ಯಾಲೆ ಫ್ರೆಂಡ್ಸ್. ಮುಚ್ಚಿ ಒಂದು ಅರ್ಧ ಗಂಟೆ ದಮ್ಮಿಗೆ ಇಕ್ಬೇಕು. ಇದು ಬಿರಿಯಾನಿ ಆಗತ್ತನ ಅರ್ಧ ಗಂಟೆ ಬಾದ್ ತೋರಿಸ್ತೀವಿ. ಮತ್ತು ಮ್ಯಾಲೆ ಸ್ವಲ್ಪ ವಜನ್ ಹಾಕ್ಬೇಕು ನೋಡ್ರಿ. ವಜನ್ ಹಾಕಿದ್ರು ಅನ್ನ ಮಸ್ತಾಗಿ ಬರ್ತದೆ ಫ್ರೆಂಡ್ಸ್. ಆ ಕಡೆ ಬಿರಿಯಾನಿ ಆಗತ್ತನ, ಈ ಕಡೆದು ವಜಡಿ ಮಾಡತ್ತಿದ್ದೆ ನೋಡ್ರಿ. ಅರ್ಧ ಕೆ ಜಿ ವಜಡಿ ಅದ, ಲಿವರ್ ಅದ ನೋಡ್ರಿ. ಇದು ಯಾವ ರೀತಿ ಮಾಡೋಣ ಅಂತ ತೋರಿಸ್ತೀನಿ ಬರ್ರಿ ಫ್ರೆಂಡ್ಸ್. ಈಗ ವಜಡಿ ಮಾಡಕ್ಕೆ ಒಂದು ಟಮಾಟೊ ತೊಗೊಂಡು ನೋಡ್ರಿ, ಕೊತ್ತಂಬರಿ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ತೊಗೊಂಡು ನೋಡಿ ಫ್ರೆಂಡ್ಸ್. ಬನ್ನಿ ಈಗ ಒಂದು ಬಾಣಲೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕೋರಿ. ಎಷ್ಟು ಬೇಕೋ ಅಷ್ಟು ಹಾಕೋರಿ. ಎಣ್ಣೆ ಬಿಸಿ ಆಗ್ಲಾಕಿಟ್ಟು ಒಂದು ನಾಲ್ಕು ಚಕ್ಕೆ, ಒಂದಿಷ್ಟು ಶಾಜರ, ಒಂದು ಲವಂಗ ಅದ ನೋಡ್ರಿ ಇದು ಲವಂಗ, ಇಲಚ್ಚಿ, ಮೆಣಸು, ಒಂದೆರಡು ಮೆಣಸು, ಒಂದೆರಡು ಮೂರು ಹಸಿಮೆಣ್ಸಿನ್ಕಾಯಿ ನೋಡ್ರಿ. ಆ ನಂತರ ಈರುಳ್ಳಿ, ಆ ನಂತರ ಈರುಳ್ಳಿ ಚೆನ್ನಾಗಿ ಮಿಕ್ಸ್ ಮಾಡಿದೆ. ಆ ನಂತರ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಅದ ನೋಡಿ ಫ್ರೆಂಡ್ಸ್ ಇದು.
ಚೆನ್ನಾಗಿ ಮಿಕ್ಸ್ ಮಾಡೋಣ. ಸ್ವಲ್ಪ ಕೆಂಪು ಆದ ತಕ್ಷಣ ಟೊಮೊಟೊ ಹಾಕೋಣ. ಸ್ವಲ್ಪ ಅರಿಶಿಣ, ತೊಳೆದಿಟ್ಕೊಂಡಿರುವಂತಹ ಪಲ್ಯದೊಳಗೆ ಹಾಕೋಣ. ಇದು ಚೆನ್ನಾಗಿ ಮಿಕ್ಸ್ ಮಾಡೋಣ. ಈಗ ಸ್ವಲ್ಪ ಉಪ್ಪು ಹಾಕತ್ತೇನೆ, ಬೈತದ ಪಟ್ಟಂತ. ಇದು ಸ್ವಲ್ಪ ಮ್ಯಾಲೆ ಮುಚ್ಚಿ ಬಿಡೋಣ, ಇದು ಕುದಿಯತನ. ಹಲೋ ಫ್ರೆಂಡ್ಸ್, ಗರಂ ಗರಂ ಆಗಿರುವಂತಹ ಕಚ್ಚಾ ಬಿರಿಯಾನಿ ರೆಡಿಯಾಗಿದೆ ನೋಡ್ರಿ. ಎಷ್ಟು ಮಸ್ತಾಗಿ ಕಾಣತ್ತದ ನೋಡ್ರಿ. ಇದು ಒಂದು ಸೈಡಿಂದ ತೋರಿಸ್ತೇನೆ ನೋಡ್ರಿ ಹಂಗಿದೆ ಅಂತ. ಆ ಸೂಪರಾಗಿ ಬಂದಿದೆ. ವಾ ವಾವ್, ಎಷ್ಟು ಮಸ್ತಾಗಿ ಬಂದಿದೆ ನೋಡ್ರಿ. ಒಂದ್ಸಲ ಮಾಡ್ಕೊಂಡು ಉಂಡ್ರಿ ನೀವು ಭೀ, ಭಾರಿ ಮಸ್ತಾಗಿ ಬಂದಿದೆ ನೋಡಿ ಫ್ರೆಂಡ್ಸ್. ಯಾವಾಗ ಅಂಬದು ಹೇಳ್ರಿ ನಮ್ಗೆ. ಫ್ರೆಂಡ್ಸ್, ಇದನ್ನು ಮಕ್ಳಿಗೆ ಟೇಸ್ಟ್ ಮಾಡಕ್ಕೆ ಕೊಡ್ತೀನಿ, ನೋಡೋಣ ಬರ್ರಿ ಯಾವ ರೀತಿ ಆಗ್ಯದ ಅಂತ ಹೇಳ್ತಾರಂತ. ಬರ್ರಿ ಫ್ರೆಂಡ್ಸ್, ಗರಂ ಗರಂ ಆಗಿರುವಂತಹ ಬಿರಿಯಾನಿ ನಮ್ಮ ಮಕ್ಳಿಗೆ ಕೊಡ್ತೇವೆ, ಯಾವ ರೀತಿ ಟೇಸ್ಟ್ ಆಗ್ಯದ ಅಂತೇಳಿ ತೋರಿಸ್ತೀನಿ ಬನ್ನಿ. ಹೆಂಗಂತಾರ ಅಂತೇಳಿ ತೋರಿಸ್ತೀನಿ ಬರ್ರಿ. ಅಶು, ಬಿರಿಯಾನಿ ಹೇಳ್ರಿ ಯಾವ ರೀತಿ ಆಗಿದೆ ಅಂತ ಹೇಳ್ರಿ,
ನಾನು ಹೇಳ್ತೀನಿ, ನಾನು ನಾನು
ಟೇಸ್ಟ್ ಮಾಡಿ ಹೇಳ್ರಿ ಯಾವ ರೀತಿ ಆಗ್ಯದ ಅಂತ.
ಹಾ, ಲಿಂಬೆಕಾಯಿ ಹಾಕ್ರಿ ನಂಗೆ ಲಿಂಬೆಕಾಯಿ. Chop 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 chop.
ಸೂಪರ್ ಆಗಿದೆ.
ಸೂಪರ್ ಆಗಿದೆ.
ಇದೆ ಫ್ರೆಂಡ್ಸ್, ನಮ್ಮ ವಿಡಿಯೋನ ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆಮೇಲೆ ಬೆಲ್ ಬಟನ್ನ ಒತ್ತಿ. ತುಂಬ ಚೆನ್ನಾಗಿದೆ, ನೀವು ಮಾಡಿ ನೋಡಿ.
ಫ್ರೆಂಡ್ಸ್, ಬರ್ರಿ ನಾವು ಮತ್ತೆ ಲಿವರ್ ಮಾಡೋರಂತ. ಸ್ವಲ್ಪ ಖಾರ, ಇದು ಪಲ್ಯ ಭಾರಿ ಮಸ್ತಾಗಿ ಬರ್ತದೆ ಫ್ರೆಂಡ್ಸ್, ಸೂಪರ್ ಸೂಪರ್ ಬರ್ತದೆ. ಇದು ಕೊಬ್ಬರಿ ಕುಟ್ಟಿಟ್ಕೊಂಡಿದ್ದೆ ನೋಡ್ರಿ, ಹುರಿದು ಕುಟ್ಟಿಟ್ಕೊಂಡು ಕೊಬ್ಬರಿ ಇದೆ ನೋಡ್ರಿ. ಫ್ರೆಂಡ್ಸ್ ನೋಡಿ ಎಷ್ಟು ಮಸ್ತಾಗಿ ಬಳತದ, ಕಲರ್ ಮಸ್ತಾಗಿ ಬಂದಿದೆ ನೋಡ್ರಿ. ಇದು ಗರಂ ಮಸಾಲ ಒಂದು ಟೀ ಸ್ಪೂನ್, ಒಂದು ಟೀ ಸ್ಪೂನ್ ಧನಿಯಾ ಮಸಾಲ. ಚೆನ್ನಾಗಿ ಮಿಕ್ಸ್ ಮಾಡಿ ಮಾಡ್ತೀವಿ. ವಾವ್, ನೋಡಿದ್ರೆ ಎಷ್ಟು ಸೂಪರ್ ಕಾಣಿಸುತ್ತೆ ನೋಡ್ರಿ. ಇನ್ನು ಉಂಡ್ರೆ ಎಷ್ಟು ಮಸ್ತಾಗಿ ಬರ್ತದೆ ನೋಡ್ರಿ. ನೋಡಿ ಫ್ರೆಂಡ್ಸ್, ಎಷ್ಟು ಮಸ್ತಾಗಿ ಬಂದಿದೆ ಅಂತ. ಮ್ಯಾಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಳ್ಳಿ. ಮಸ್ತಾಗಿರುವಂತಹ ಲಿವರ್ ಪಲ್ಯ ready. Thank you so much video ನೋಡಿದ್ದಕ್ಕೆ. Thank you so much.